ಮುಧೋಳ ತಾಲೂಕಿನ ಸಮಸ್ತ ಜನತೆಗೆ ಯುಗಾದಿ ಹಬ್ಬದಂದು ವಿಶೇಷ ಕೊಡುಗೆಯೊಂದನ್ನ ನೀಡುವುದಕ್ಕೆ ಸಮಾಜ ಸೇವಕ ಸ್ನೇಹಜೀವಿ BasuDasar Lakshmi internet centre open ಮಾಡಿದ್ದಾರೆ. ಪೂಜೆಯ ಮೂಲಕ ಉದ್ಘಾಟನಾ ಸಮಾರಂಭ ನಡೆಯಿತು. ಈ ವೇಳೆ ಗಣ್ಯರು, ಹಿತೈಷಿಗಳು ಶುಭ ಕೋರಿದ್ರು.
ಎಲ್ಲರಿಗೂ ನಮಸ್ಕಾರ. ನಾಡಿನ ಜನತೆಗೆ ಹೊಸ ವರ್ಷ ಹಾಗೂ ಯುಗಾದಿಯ ಶುಭಾಶಯಗಳನ್ನು ತಿಳಿಸ್ತಾ, ಇವತ್ತು ಮುಧೋಳ್ ನಗರದಲ್ಲಿ ಲಕ್ಷ್ಮೀ ಇಂಟರ್ನೆಟ್ ಅನ್ನುವಂಥ ಒಂದು ಆನ್ಲೈನ್ ಸೇವೆಯನ್ನು ನಮ್ಮ ಯುವಕರು ಉತ್ಸಾಹಿಗಳಾಗಿರ್ತಕ್ಕಂಥ ಬಸವರಾಜನ ದಾಸರವರು ಮುಧೋಳ್ ನಗರದಲ್ಲಿ ಪ್ರಾರಂಭ ಮಾಡ್ಯಾರ. ಅವರ ಸೇವೆ ಜನರಿಗೆ ಒಂದು ಆನ್ಲೈನಲ್ಲಿ ಬರ್ತಕ್ಕಂಥ ಎಲ್ಲ ಸೇವೆಗಳನ್ನು ಜನರಿಗೆ ಒಳ್ಳೆಯ ರೀತಿ ಅವರು ಒದಗಿಸಲಿ ಅಂತೇಳಿ ಆ ಭಗವಂತನಲ್ಲಿ ಪ್ರಾರ್ಥಿಸ್ತೀನಿ. ಮತ್ತು ಅವರ ಈ ಲಕ್ಷ್ಮೀ ಇಂಟರ್ನೆಟ್ ಸೇವೆ ನಾಡಿನಂತ ಉನ್ನತ ಮಟ್ಟಕ್ಕೆ ಅವ್ರ ಸೇವೆ ಆಗಲಿ ಅಂತೇಳಿ ಆ ಭಗವಂತನಲ್ಲಿ ಪ್ರಾರ್ಥಿಸ್ತೀನಿ.
ಬಸವಣ್ಣ ದಾಸರವರು ಲಕ್ಷ್ಮೀ ಇಂಟರ್ನೆಟ್ ಸರ್ವಿಸ್ ಅಂತ ಏನ ಅಂಗಡಿ ಸ್ಥಾಪನೆ ಮಾಡಿದಾರೆ. ಇದರೊಳಗಡೆ ಎಲ್ಲ ಆನ್ಲೈನ್ ಸೇವೆಗಳು ಸಿಗ್ತಾವ. ಏನೇ ಬೇಕಾದ್ರೂ ಅವ್ರಿಗೆ ಸಂಪರ್ಕ ಮಾಡಿರಿ. ಅವರು ಸಾಮಾಜಿಕ ಕ್ಷೇತ್ರದೊಳಗೆ ಯಾವ ಥರ ಸೇವೆ ಕೊಡ್ತಾರೆ, ಅದೇ ಥರನೇ ಇಲ್ಲಿ ಪ್ರಾಮಾಣಿಕವಾಗಿ ಸೇವೆಯನ್ನು ಕೊಡ್ತಾರೆ. ಈ ಬಸವಣ್ಣ ದಾಸರವ್ರ ಥರನ ಅವರನ್ನು ಮಾದರಿಯಾಗಿ ಇಟ್ಕೊಂಡು ಸಾಮಾಜಿಕ ಕ್ಷೇತ್ರದೊಳಗೆ ಕೆಲಸ ಮಾಡುವಂಥ ಎಲ್ಲ ಯುವಕರು ಅವ್ರದ್ದೇ ಆದಂಥದ್ದೊಂದು ಸ್ವಂತ ಉದ್ಯೋಗದ ಒಂದು ಪ್ಲ್ಯಾಟ್ಫಾರ್ಮ್ ಹೊಂದಿದ್ರಪ್ಪ ಅಂದ್ರೆ ಮುಂದೆ ಭವಿಷ್ಯದೊಳಗೆ ಅವ್ರಿಗೆ ಔದ್ಯೋಗಿಕವಾಗಿ ಮತ್ತು ಸಾಮಾಜಿಕವಾಗಿ ಒಳ್ಳೆಯ ಒಂದು ಬೆನ್ನೆಲುಬಾಗಿ ಆ ಉದ್ಯೋಗ ಸಿಗ್ತೈತಿ. ಉಳ್ದರೆ ಯುವಕರಿಗೆ ಅವರ ಒಂದು ಈ ಸಾಧನೆ ಮಾದರಿ ಆಗಲಿ ಅಂತ ಇನ್ನೊಮ್ಮೆ ಹೇಳ್ತಾ.
ಈ ಕಾರ್ಮಿಕರ ಕಾರ್ಡ್, ಗೃಹಲಕ್ಷ್ಮಿ, ಯುವ ನಿಧಿ, ಪಹಣಿ ಉತಾರ, colour xerox, rubber stamp, Aadhaar card, PAN card, tahsildar ರಹವಾಸಿ, ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ, ವಿಧವಾ ವೇತನ, ಜನನ ಮತ್ತು ಮರಣ ಪ್ರಮಾಣ ಪತ್ರ, ವೃದ್ಧಾಪ್ಯ ವೇತನ, ರಾಷ್ಟ್ರೀಯ ಭದ್ರತಾ ಯೋಜನೆಗಳು ಸೇರಿದಂತೆ ಆನ್ಲೈನ್ ಅರ್ಜಿಗಳನ್ನ ಹಾಕಲಾಗುತ್ತೆ.
ಬಸ್ಸು ನಮಗೆ ಇವತ್ತಿಂದ ಏನು ಪರಿಚಯ ಅಲ್ಲ, ಅಗ್ದಿ ಭಾಳ ಬಾಲ್ಯ ಸ್ನೇಹಿತ. ಅವ ಬಾಲ್ಯದಾಗ ಏನು ಕೆಲಸ ಮಾಡಿದವ ನನಗೆ ಗೊತ್ತೈತಿ. ಜೀರೋದಿಂದ ಎದ್ದಂಥ ವ್ಯಕ್ತಿ, ಅಂಥ ವ್ಯಕ್ತಿ ಒಂದು ಈ ಒಂದು ಒಂದು ಸ್ವಂತ ಉದ್ಯೋಗ ಅಂತ ಹೇಳಿ ಏನು ಮಾಡ್ಯಾನು. ಭಗವಂತ ಅವಂಗ ಆಯುಷ್ಯ ಆರೋಗ್ಯ ಕೊಟ್ಟ, ಇದ್ರೊಳಗೆ ಸಕ್ಸಸ್ ಕೊಟ್ಟ, ಒಂದು ಉನ್ನತ ಮಟ್ಟಕ್ಕೆ ಹೋಗ್ಲಿ ಅಂತೇಳಿ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ.
ಇವತ್ತು BasuDasar Laxmiinternet ಇದು ಒಂದು ಏನು ಇದೊಂದು ಜೆರಾಕ್ಸ್ ಮತ್ತು ಆಧಾರ್ ಕಾರ್ಡ, ಪ್ಯಾನ್ ಕಾರ್ಡ್, ಈಗ ಸಾಕಷ್ಟು ಸಮಾಜ ಸೇವೆ ಮಾಡಲಿಕ್ಕೆ ಈ ಒಂದು ಅವಕಾಶವನ್ನು ಮುಧೋಳ ಜನತೆಗೆ ಒದಗಿಸಿದ್ದಾರೆ. ಅದರ ಪರವಾಗಿ ನಾವು ಇಲ್ಲ ಮುಧೋಳ ವ್ಯಾಪಾರಸ್ಥರ ಸಂಘದ ಪರವಾಗಿ ಒಂದು ಅಭಿನಂದನೆಗಳನ್ನ ಹೇಳ್ತೀವಿ. ಇದು ಉನ್ನತ ಮಟ್ಟಕ್ಕೆ ಬೆಳೀಲಿ ಅಂಥೇಳಿ ಆಶಿಸಿ, ಅವರ ಅಭಿವೃದ್ಧಿ ಆಗಲಿ ಅಂತೇಳಿ ಬೇಡ್ಕೊತೀವಿ.
ಎಲ್ಲ ತರಹದ ವಾಹನಗಳ ಇನ್ಶೂರೆನ್ಸ್ ಸಹ ಮಾಡಿಕೊಡ್ತಾರೆ. ಅತ್ಯುತ್ತಮ ಆನ್ಲೈನ್ ಸೇವೆಗಳಿಗಾಗಿ ಭೇಟಿ ನೀಡಿ ಲಕ್ಷ್ಮಿ ಇಂಟರ್ನೆಟ್ ಸೆಂಟರ್ಗೆ. ಯಾವುದೇ ಅಡೆತಡೆ ಇಲ್ಲದೆ ಸುಗಮ ಸೇವೆಯನ್ನ ಒದಗಿಸಲಾಗುತ್ತೆ. Run TV News, Mudhol.
Run TV News videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.